ಆರಾಮ್ಗ ಆರಾಮ್ ಆರಾಮಾಗಿ ಬರ್ತೀನಿ. ಆನೆ ಗೋತ್ರ ಮುನಿಸ್ವಾಮಿ, ಶೈಲಜಾ, ಶ್ರೀ ವೈಷ್ಣವಿ, ಹರ್ಷಿತ್, ಸರ್ವೇ ಜನ.
ಧನಂ ಧಾನ್ಯಂ ಬಹುಪುತ್ರ ಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಆಯುಷ್ಯ ಅಭಿವೃದ್ಧಿರಸ್ತು.
ಜೈ ಜೈ ಶ್ರೀರಾಮ್.
ಅಯೋಧ್ಯೆ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ.
ಹಿಂದೂ ಹೋರಾಟಗಾರರಾದ ಮುನ್ಸಾಮಣ್ಣವ್ರಿಗೆ, ಹಿಂದೂ ಹೋರಾಟಗಾರರಾದ ಮುನ್ಸಾಮಣ್ಣವ್ರಿಗೆ.
ನಮ್ಮ ಮಾನ್ಯ ಮಾಜಿ ಸಂಸದರಾದಂಥ ಮುನಿಶಾಮಣ್ಣವರು ಐವತ್ತೊಂದನೇ ಹುಟ್ಟುಹಬ್ಬದ ಐವತ್ತನೇ ನಾನು ಹೇಳ್ತಾ ಇರೋದು ಐವತ್ತನೇ ಹುಟ್ಟುಹಬ್ಬದ ಆಚರಣೆಯನ್ನು ಅಭಿಮಾನಿಗಳ ಮುಖಾಂತರ ಮ ನಮ್ಮ ಬಂಗಾರಪೇಟೆ ಶ್ರೀರಾಮ ದೇವಸ್ಥಾನದಲ್ಲಿ, ರಾಮನ ದೇವಸ್ಥಾನ ಅಂದರೆ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾಗಿದ್ದು, ದಾನ ಧರ್ಮ ಧರ್ಮನ ಪಾಲಿಸ್ತಕ್ಕಂಥ ರಾಮಚಂದ್ರನ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಮುನಿಶಾಮಣ್ಣವ್ರಿಗೆ ನಾವೆಲ್ಲರೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಿಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ದಿವಸ ನಮ್ಮ ಈ ಕೋಲಾರ ಜಿಲ್ಲೆಯ ಹಿಂದೂ ಹುಲಿಯಾದಂಥ ಮಾಜಿ ಸಂಸದರು, ಈ ಕೋಲಾರ ಜಿಲ್ಲೆಯ ಪ್ರಭಾವಿ ಮುಖಂಡರು ಬಂಗಾರಪೇಟೆಗೆ ಮುಂಬರುವ ದಿನಗಳಲ್ಲಿ ಅದೇ ಹೇಳಲ್ಲ, ಹೇಳಿಲ್ಲ.
ಅದು ಬೇಡ, ಹೇಳ್ಬೇಡ, ಬರೀ
ಬಂಗಾರಪೇಟೆಯ ಮುಂಚೂಣಿಲಿರ್ತಕ್ಕಂಥ ನಾಯಕರು ಬಂಗಾರಪೇಟೆಗೆ ನಮ್ಮ ನಾಯಕರು ಇವತ್ತು ಇಲ್ಲಿ ಬಂದಿದ್ದು, ಅವರಿಗೆ ಬಂಗಾರಪೇಟೆ ವತಿಯಿಂದ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿ ಕೋದಂಡ ಸ್ವಾಮಿ ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ.
ಅಭಿಮಾನಿ ಬಳಗ ಅನ್ನು.
ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರುಗಳು, ಬಂಧುಗಳು, ಎಲ್ಲ ವರ್ಗದ ಜನಗಳು ಕೂಡ ಬಂದು ಇವತ್ತು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಮುನ್ಸಾಮಣ್ಣ ಅವರಿಗೆ ಈ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಬರುವ ದಿನಗಳಲ್ಲಿ ಅವರು ಉತ್ತಮವಾದಂಥ ನಮ್ಮ ಮೇಲೆ ಒಂದು ಮನಸ್ಸಿಟ್ಕೋಬೇಕು. ಅವರು ಕೋಲಾರ ಜಿಲ್ಲೆಯಲ್ಲೇ ಇರಲಿ, ಮುಳಬಾಗಲ್ಲಾಗೆ ಇರಲಿ, ಶಿಡ್ಲಘಟ್ಟದಲ್ಲಿ ಇರಲಿ, ಚಿಂತಾಮಣಿಯಲ್ಲಿ ಇರಲಿ, ಬಂಗಾರಪೇಟೆಯಲ್ಲಿ ಕೂಡ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಳಕಳಿ ಮನವಿಯನ್ನು ಮಾಡ್ತಾ ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಹೋಗ್ಬೇಕು ಅಂತೇಳಿ ನನ್ನ ಒಂದು ಅಭಿಲಾಷೆಯನ್ನು ಕೊಡ್ತಾರೆ. ಜೈ ಹಿಂದ್. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು, ರಾಜಕೀಯ ಶಕ್ತಿಯನ್ನು ಕೊಟ್ಟು ಈ ಹಿಂದೂವನ್ನು ಕಾಪಾಡಲಿ ಅಂತೇಳಿ ನಾನು ಅಭಿನಂದಿಸ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ನಾನು ಹುಟ್ಟಕ್ಕೆ ಮೊದಲಿಂದನೂ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂಗಾರಪೇಟೆ, ತಾರನಹಳ್ಳಿ ಇವೆಲ್ಲ ಏನಿದ್ದಾವೆ ಎಲ್ಲ ನಮ್ಮ ಫ್ಯಾಮಿಲಿಗಳು ಇರ್ತಕ್ಕಂಥ ತಾಲೂಕು ಹೆಚ್ಚಿಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಂಸದನಾಗಿ ಆಯ್ಕೆ ಆಗಬೇಕಾದ್ರೂ ಬಂಗಾರಪೇಟೆಯಿಂದ ಅತಿ ಹೆಚ್ಚು ಓಟ್ಗಳನ್ನು ಹಾಕಿ, ನನ್ನ ಮುಖ ಗೊತ್ತಿಲ್ಲ ಅಂದ್ರೂ, ಯಾರು ಅಂತ ಗೊತ್ತಿಲ್ಲ ಅಂದ್ರೂ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಈ ಕೋಲಾರ್ಗೆ ಮುನ್ಸ್ವಾಮಿನ ಗೆಲ್ಲಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ, ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಮಣ್ಣಿನ ಮಗ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕಿದ್ದಾರೆ. ಆ ಓಟ್ ಹಾಕಿರೋದಕ್ಕೆ ತಕ್ಕಂಗೆ ಇವತ್ತು ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ ನೀವು ಕಣ್ಮುಂದೆನೇ ನೋಡ್ತಾ ಇರ್ತೀರಿ. ರೈಲ್ವೆ ಸ್ಟೇಷನ್ ಹತ್ರ ಹೋದರೆ, ನಾವು ಬೂದಿಕೋಟೆ ಇದ್ರ ಹತ್ರ ಹೋದರೆ, ನಾವು ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿರ್ಬೋದು, ಇವತ್ತು ಆಸ್ಪತ್ರೆ ಇರ್ಬೋದು, ಇವನ್ನೆಲ್ಲ ನಮ್ಮ ಕಾಲದಲ್ಲಿ ನಾವು ಮಾಡಿರ್ತಕ್ಕಂಥವು. ಬಂಗಾರಪೇಟೆಗೆ ಹಿಂದೆ ಇದೇ ಜಿಲ್ಲೆಯವರು ಸಚಿವರಾಗಿದ್ರೂ ರೈಲ್ವೆ ಇಲಾಖೆಯಲ್ಲಿ ಅಷ್ಟು ಹಣ ತರೋಕ್ಕಾಗಿಲ್ಲ. ಅಷ್ಟು ಹಣ ತಂದು ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ. ಜಲ್ ಜೀವನ್ ಮಿಷನಲ್ಲಿ ಬಂಗಾರಪೇಟೆ ತಾಲೂಕು ಒಂದಕ್ಕೆ ಮುನ್ನೂರು ಕೋಟಿ ಹಣ ತಂದಿದ್ದೀರಿ. ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ, ರಾಜ್ಯದಲ್ಲೂ ಬಿ ಜೆ ಪಿ ಸರ್ಕಾರ. ಟೋಟಲ್ ನಮ್ಮ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ ಎರಡು ಸಾವಿರದ ನೂರ ಎಂಬತ್ತು ಕೋಟಿ ಹಣ ತಂದಿದ್ದೀರಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿದ್ದೀರಿ. ಕರೋನಾ ಟೈಮಲ್ಲಿ ಏನೇನು ಮಾಡಿದಿರಿ, ಬಂಗಾರಪೇಟೆಗೆ ಹೆಚ್ಚಿಗೆ ಒತ್ತು ಕೊಟ್ಟಿರ್ತಕ್ಕಂಥವ್ರು ನಿಮಗೆಲ್ಲ ಗೊತ್ತಿದೆ. ನಾನು ಯಾವುದು ಬೇರೆ ರಾಜ್ಯದಿಂದ, ಬೇರೆ ರಾಷ್ಟ್ರದಿಂದ, ಬೇರೆ ಜಿಲ್ಲೆಯಿಂದ ಬಂದವನಲ್ಲ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ, ಅಮಾಯಕರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗಿರ್ತಕ್ಕಂಥ ಶಾಸಕರನ್ನ ಮನೆಗೆ ಕಳಿಸ್ಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ವೋಟರ್ಸು, ಸಾಮಾನ್ಯ ಜನ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತು ಎನ್ ಡಿ ಎ ಮೈತ್ರಿಕೂಟ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಇದ್ದೀರಿ. ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡು ಏನು ತೀರ್ಮಾನ ತಗೊಂಡ್ರೂ ಅದಕ್ಕೆ ನಾವು ಬದ್ಧರಾಗಿರ್ತೀರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೀರಿಂದ ನೀರಾವರೆಗೂ, ಹಾಲಿಂದ ಆಲ್ಕೋಹಾಲ್ವರೆಗೂ ಪ್ರತಿಯೊಂದು ಬೆಲೆನೂ ಗಗನಕ್ಕೇರಿದೆ.
ಗಗನಕ್ಕೇರಿದೆ. ಗಗನಕ್ಕೇರಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ಏನೇನೋ ಮಾತಾಡ್ತಾ ಇರ್ತಾರೆ. ನಾಯಿ ಅಂತಾರೆ, ಹುಚ್ಚು ನಾಯಿ ಅಂತಾರೆ. ಹೌದು, ನಾವು ನಿಯತ್ತಿನ ನಾಯಿನೇ. ನಾವು ಏನು ಹೇಳಿ, ನಾಯಿಗೆ ಇನ್ನೊಂದು ಹೆಸರಿದೆ, ನಿಯತ್ತು ಅಂತ. ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಜನ ನಮ್ಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಈ ಋಣ ತೀರ್ಸೋಂಥ ಕೆಲಸ, ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮನೆ ಕೂತ್ಕೊಳ್ಳೋಂಥವನಲ್ಲ ನಾನು. ನಾನು ಅಧಿಕಾರದಲ್ಲಿದ್ದಾಗ ಏನು ಓಡಾಡ್ತಾ ಇದ್ನೋ ಅದಕ್ಕಿಂತ ಹೆಚ್ಚಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಜವಾಬ್ದಾರಿಗಳನ್ನು ಕೊಟ್ಟಿರೋದ್ರಿಂದ ನಾವು ಪಕ್ಷ ಸಂಘಟನೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಕಡೆನೂ ಓಡಾಡ್ತಾ ಇದ್ರಿ. ಇತ್ತೀಚೆಗೆ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ತಪ್ಪನಹಳ್ಳಿಯಲ್ಲಿರ್ಬೋದು, ಬೇರೆ ಬೇರೆ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ಸುಮಾರು ವರ್ಷಗಳಿಂದ ಸಾಗುವಳಿ ಪತ್ರಗಳು ಇನ್ನೊಂದು ಮತ್ತೊಂದು ಬಂದಿದ್ರೆ ಕೂಡ ಅದನ್ನು ಒಕ್ಲೇಪ್ಸಂಥ ಕೆಲಸಗಳು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಒಂದು ಗ್ರಾಮಕ್ಕೆ ರಸ್ತೆ ಇದ್ದರೆ ಫಾರೆಸ್ಟ್ ಒಳಗಡೆ ಈಗ ಕಾಲದಲ್ಲೆಲ್ಲ ಆ ಕಾಲದಿಂದನೇ ಹೋಗ್ತಾ ಇತ್ತು ಆ ಊರಿಗೆ. ಆ ರಸ್ತೆನ ಮುಚ್ಚಾಕ್ಸಿ ಕಾಮಸಮುದ್ರ ಹೋಬಳಿಯಲ್ಲಿ ನಾನು ಕೋರ್ಟ್ ಬರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಆ ಹೋಬಳಿಯಲ್ಲಿರ್ತಕ್ಕಂಥ ಲೀಡರ್ಗಳಿಗೆ ತೊಂದರೆ ಕೊಡೋಂಥದ್ದು, ಬೆದರಿಕೆಗಳು ಹಾಕೋಂಥದ್ದು, ಆ ಗ್ರಾಮಕ್ಕೆ ಮಕ್ಕಳು ಸ್ಕೂಲ್ಗೆ ಕೂಲಿಗೆ ಇದನ್ನೆಲ್ಲ ನಡ್ಕೊಂಡು ಹೋಗ್ತಾ ಇದ್ರೆ ಆ ರಸ್ತೆನ ಮುಚ್ಚಿ ಬೇರೆ ಬೇರೆ ಎಲ್ಲೆಲ್ಲಿಂದ ಕಾನೆ ಕಡೆಯಿಂದ ಏಟಿ ಕಡೆಯಿಂದ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದನ್ನೆಲ್ಲ ನೋಡಿದಾಗ ಯಾವುದೇ ಒಬ್ಬ ರಾಜಕಾರಣಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಗೆಲ್ಲೋವರೆಗೂ ಒಂದು ಪಕ್ಷ ಗೆದ್ದಿದ್ದಾದ್ಮೇಲೆ ಓಟ್ ಹಾಕ್ದವ್ರಿಗೆ ಓಟ್ ಹಾಕದೇ ಇರೋರ್ಕ ಇಬ್ರಿಗೂ ಅವ್ರ ಎಮ್ ಎಲ್ ಎನೋ ಎಂ ಪಿನೋ ಎಲೆಕ್ಟೆಡ್ ಮೆಂಬರ್ ಆಗಿರ್ತಾರೆ. ಈ ದ್ವೇಷದ ರಾಜಕಾರಣ ಮಾಡೋದು ಬಿಡಬೇಕು. ಅದಕ್ಕೋಸ್ಕರ.